Haveri ಜಿಲ್ಲೆಯ ಸವಣೂರಿಗೆ Congress ಅಭ್ಯರ್ಥಿ ವಿನೋದ್ ಅಸೂಟಿ ಪರ ಪ್ರಚಾರಕ್ಕೆ ಬಂದಿದ್ದಾಗ ಹೆಗಲ ಮೇಲೆ ಕೈ ಹಾಕಿದ್ದಕ್ಕೆ Congress ಮುಖಂಡನಿಗೆ ಡಿಸಿಎಂ DK Shivakumar ಕಪಾಳ ಮೋಕ್ಷ ಮಾಡಿದ್ದಾರೆ. ಕಾರಿನಿಂದ ಕೆಳಗಿಳಿತಾ ಇದ್ದ ಹಾಗೆ ಪುರಸಭೆ ಸದಸ್ಯ ಅಲ್ಲಾವುದ್ದೀನ್ ಮನಿಯಾರ್ DK Shivakumar ಹೆಗಲ ಮೇಲೆ ಕೈ ಹಾಕಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ DK Shivakumar ಆ ಮುಖಂಡನ ಕಪಾಳಕ್ಕೆ ಸರಿಯಾಗಿ ಹೊಡೆದಿದ್ದಾರೆ. DK Shivakumar ಹೀಗೆ ಹೊಡೆದಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಪುರಸಭೆಯ ಸದಸ್ಯನಿಗೆ ಪಠಾರ್ ಅಂತ ಬಾರಿಸಿದ್ದಾರೆ. ನಂತರ ಡಿಸಿಎಂ ಅಂಗರಕ್ಷಕರು ಹಾಗೆ ಭದ್ರತಾ ಪೊಲೀಸರು ಕಾರ್ಯಕರ್ತನನ್ನ ಹಿಂದಕ್ಕೆ ಕಳುಹಿಸಿದ್ರು. ಅಲ್ಲಾವುದ್ದೀನ್ ಮನಿಯಾರ್ ಅವರು ಡಿಸಿಎಂ DK Shivakumar ಅವರಿಗೆ ಕಾರ್ಯಕರ್ತರಿಂದ ರಕ್ಷಣೆಯಾಗ್ಲಿ ಅಂತ ಹಿಂದೆ ಕೈ ಅಡ್ಡ ಹಿಡಿದಿದ್ದಾರೆ. ಆಗ ಕಾರ್ಯಕರ್ತರ ನೂಕಾಟ ಹಾಗೂ ತಳ್ಳಾಟದಲ್ಲಿ ಪುರಸಭೆ ಸದಸ್ಯನ ಕೈ ಡಿಸಿಎಂ DK Shivakumar ಅವರ ಹೆಗಲ ಮೇಲೆ ಹೋಗಿದೆ. ಇದನ್ನ ಕೂಡಲೇ ಗಮನಿಸಿ ಒಂದು ಏಟ್ ಕೊಟ್ಟಿದ್ದಾರೆ. ಕೂಡಲೇ ಅಲ್ಲಿದ್ದ ಪೊಲೀಸರು ಪುರಸಭೆ ಸದಸ್ಯನಿಗೆ ಮತ್ತೊಂದು ಕಡೆ ಏಟ್ ಕೊಟ್ಟು ಹಿಂದಕ್ಕೆ ತಳ್ಳಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, ಜನರು DK Shivakumar ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.